ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 26-1-2025ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 15-12-2003. ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕೋಸ್ಕರ ಸಾಧಾರಣತೆಯನ್ನು ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡಿಕೊಂಡು ದರ್ಶನೀಯ ಮೂರ್ತಿಗಳಾಗಿ ಇಂದು ಬಾಪ್ದಾದ ತನ್ನ ಎಲ್ಲ ಕಡೆಯ ಬ್ರಾಹ್ಮಣ ಮಕ್ಕಳ ಮಸ್ತಕದ ಮಧ್ಯೆ ಭಾಗ್ಯದ ಮೂರು ನಕ್ಷತ್ರಗಳು ಹೊಳೆಯುತ್ತಿರುವುದನ್ನು ನೋಡ್ತಿದ್ದಾರೆ. ಇದೆಷ್ಟು ಶ್ರೇಷ್ಠ ಭಾಗ್ಯವಾಗಿದೆ ಹಾಗೂ ಎಷ್ಟು ಸಹಜವಾಗಿ ಪ್ರಾಪ್ತಿಯಾಗಿದೆ. ಮೊದಲನೆಯದ್ದು ಅಲೌಕಿಕ ಶ್ರೇಷ್ಠ ಜನ್ಮದ ಭಾಗ್ಯವಾಗಿದೆ. ಎರಡನೆಯದ್ದು ಶ್ರೇಷ್ಠ ಸಂಬಂಧದ ಭಾಗ್ಯ. ಮೂರನೆಯದ್ದು ಸರ್ವ ಪ್ರಾಪ್ತಿಗಳ ಭಾಗ್ಯವಾಗಿದೆ. ಹೊಳೆಯುತ್ತಿರುವ ಭಾಗ್ಯದ ಮೂರು ನಕ್ಷತ್ರಗಳನ್ನು ನೋಡಿ ಬಾಪ್ದಾದಾರವರು ಸಹ ಹರ್ಷಿತರಾಗ್ತಿದ್ದಾರೆ. ಜನ್ಮದ ಭಾಗ್ಯವನ್ನು ನೋಡಿ ಸ್ವಯಂ ಭಾಗ್ಯವಿದಾತ ತಂದೆಯ ಮೂಲಕ ತಮ್ಮೆಲ್ಲರ ಜನ್ಮವಾಗಿದೆ. ಯಾವಾಗ ಜನ್ಮದಾತನೇ ಭಾಗ್ಯವಿಧಾತನಾಗಿರುತ್ತಾರೆಯೋ ಆಗ ಜನ್ಮವೂ ಸಹ ಎಷ್ಟು ಅಲೌಕಿಕ ಮತ್ತು ಶ್ರೇಷ್ಠವಾಗಿದೆ. ತಮ್ಮೆಲ್ಲರಿಗೂ ಸಹ ತಮ್ಮ ಈ ಭಾಗ್ಯದ ಜನ್ಮದ ನಶೆ ಮತ್ತು ಖುಷಿ ಇದೆಯಲ್ಲವೇ? ಜೊತೆ ಜೊತೆಗೆ ಸಂಬಂಧದ ವಿಶೇಷತೆಯನ್ನು ನೋಡಿ. ಇಡೀ ಕಲ್ಪದಲ್ಲಿ ಇಂತಹ ಸಂಬಂಧ ಬೇರೆ ಯಾವ ಆತ್ಮನಿಗೂ ಇಲ್ಲ. ತಾವು ವಿಶೇಷ ಆತ್ಮಗಳೇ ಒಬ್ಬರ ಮೂಲಕ ಮೂರೂ ಸಂಬಂಧಗಳು ಪ್ರಾಪ್ತಿಯಾಗಿವೆ. ಒಬ್ಬರೇ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುವೂ ಆಗಿದ್ದಾರೆ.
ಹೀಗೆ ಒಬ್ಬರ ಮೂಲಕ ಮೂರು ಸಂಬಂಧಗಳು ಬ್ರಾಹ್ಮಣ ಆತ್ಮಗಳ ವಿನಃ ಬೇರೆ ಯಾರಿಗೂ ಇಲ್ಲ. ಅನುಭವವಿದೆಯಲ್ಲವೇ? ತಂದೆಯ ಸಂಬಂಧದಲ್ಲಿ ಆಸ್ತಿಯನ್ನೂ ಕೊಡ್ತಿದ್ದಾರೆ, ಪಾಲನೆಯನ್ನೂ ಮಾಡ್ತಿದ್ದಾರೆ. ಆಸ್ತಿಯೂ ಸಹ ಎಷ್ಟು ಶ್ರೇಷ್ಠ ಮತ್ತು ಅವಿನಾಶಿಯಾಗಿದೆ ನೋಡಿ. ನಮ್ಮ ಪಾಲನಾಕರ್ತ ಭಗವಂತನಾಗಿದ್ದಾರೆಂದು ಜಗತ್ತಿನ ಮನುಷ್ಯರು ಹೇಳ್ತಾರೆ. ಆದರೆ ತಾವು ಮಕ್ಕಳು ನಮ್ಮ ಪಾಲನಾಕರ್ತ ಸ್ವಯಂ ಭಗವಂತನಾಗಿದ್ದಾರೆ ಎಂಬ ಮಾತನ್ನು ನಿಶ್ಚಯ ಮತ್ತು ನಶೆಯಿಂದ ಹೇಳ್ತೀರಿ. ಇಂತಹ ಪಾಲನೆ, ಪರಮಾತ್ಮನ ಪಾಲನೆ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಆಸ್ತಿ ಯಾರಿಗೆ ಪ್ರಾಪ್ತಿಯಾಗಿದೆ? ಅಂದಾಗ ಒಬ್ಬರೇ ತಂದೆಯೂ ಆಗಿದ್ದಾರೆ, ಪಾಲನಾಕರ್ತನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಪ್ರತಿಯೊಂದು ಆತ್ಮನ ಜೀವನದಲ್ಲಿ ವಿಶೇಷವಾಗಿ ಮೂರು ಸಂಬಂಧಗಳು ಅವಶ್ಯವಾಗಿದೆ. ಆದರೆ ಮೂರು ಸಂಬಂಧಗಳು ಬೇರೆ ಬೇರೆಯಾಗಿರ್ತಾರೆ. ಆದರೆ ತಮಗೆ ಒಬ್ಬರಲ್ಲಿಯೇ ಮೂರು ಸಂಬಂಧಗಳಿವೆ. ವಿದ್ಯೆಯನ್ನು ನೋಡಿ ಮೂರು ಕಾಲಗಳ ವಿದ್ಯೆಯಾಗಿದೆ, ತ್ರಿಕಾಲದರ್ಶಿಗಳಾಗುವ ವಿದ್ಯೆಯಾಗಿದೆ. ವಿದ್ಯೆಯನ್ನು ಸೋರ್ಸ್ ಆಫ್ ಇನ್ಕಮ್ ಎಂದು ಹೇಳಲಾಗ್ತದೆ. ವಿದ್ಯೆಯಿಂದ ಪದವಿ ಪ್ರಾಪ್ತಿಯಾಗ್ತದೆ. ಇಡೀ ವಿಶ್ವದಲ್ಲಿ ನೋಡಿ ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪದವಿ ರಾಜ್ಯ ಪದವಿ ಎಂದು ಗಾಯನವಿದೆ. ಅಂದ ಮೇಲೆ ತಮಗೆ ಈ ವಿದ್ಯೆಯಿಂದ ಯಾವ ಪದವಿ ಪ್ರಾಪ್ತಿಯಾಗ್ತದೆ? ಈಗಲೂ ರಾಜರು ಮತ್ತು ಭವಿಷ್ಯದಲ್ಲಿಯೂ ರಾಜ್ಯ ಪದವಿ. ಈಗ ಸ್ವರಾಜ್ಯವಿದೆ. ರಾಜಯೋಗಿ ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಿ ಮತ್ತು ಭವಿಷ್ಯದ ರಾಜ್ಯಭಾಗ್ಯವಂತೂ ಅವಿನಾಶಿಯಾಗಿದೆ. ಇದಕ್ಕಿಂತ ಶ್ರೇಷ್ಠ ಪದವಿ ಯಾವುದೂ ಇಲ್ಲ. ಶಿಕ್ಷಕನ ಮೂಲಕ ಶಿಕ್ಷಣವೂ ಸಹ ತ್ರಿಕಾಲದರ್ಶಿಯದ್ದಾಗಿದೆ ಮತ್ತು ಪದವಿಯೂ ದೈವಿ ರಾಜ್ಯ ಪದವಿಯಾಗಿದೆ. ಇಂತಹ ಶಿಕ್ಷಕನ ಸಂಬಂಧ ಬ್ರಾಹ್ಮಣ ಜೀವನದ ವಿನಃ ಮತ್ಯಾರಿಗೂ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ಜೊತೆಯಲ್ಲಿ ಸದ್ಗುರುವಿನ ಸಂಬಂಧ, ಸದ್ಗುರುವಿನ ಮೂಲಕ ಶ್ರೀಮತ, ಯಾವ ಶ್ರೀಮತದ ಗಾಯನ ಇಂದಿಗೂ ಸಹ ಭಕ್ತಿಯಲ್ಲಿ ನಡೀತಿದೆ. ತಾವು ನಿಶ್ಚಯದಿಂದ ಹೇಳ್ತೀರಿ, ನಮ್ಮ ಪ್ರತಿ ಹೆಜ್ಜೆ ಯಾವ ಆಧಾರದಿಂದ ನಡೀತದೆ? ಪ್ರತಿ ಹೆಜ್ಜೆ ಶ್ರೀಮತದ ಆಧಾರದ ಮೇಲೆ ನಡೀತದೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಪ್ರತಿ ಹೆಜ್ಜೆ ಶ್ರೀಮತದಂತೆ ನಡೆಯುತ್ತದೆಯೇ? ಭಾಗ್ಯವಂತೂ ಪ್ರಾಪ್ತಿಯಾಗಿದೆ, ಆದರೆ ಜೀವನದಲ್ಲಿ ಈ ಭಾಗ್ಯದ ಪ್ರಾಪ್ತಿ ಅನುಭವವಾಗಿದೆಯೇ? ಪ್ರತಿ ಹೆಜ್ಜೆ ಶ್ರೀಮತದ ಅನುಸಾರವಿದೆಯೋ ಅಥವಾ ಕೆಲವೊಮ್ಮೆ ಮನಮತ ಇಲ್ಲವೇ ಪರಮತದಂತೂ ಬೆರಿಕೆ ಆಗುವುದಿಲ್ಲವೇ? ಇದರ ಗುರುತಾಗಿದೆ. ಒಂದು ವೇಳೆ ಹೆಜ್ಜೆ ಶ್ರೀಮತದಂತಿದ್ದರೆ ಪ್ರತಿ ಹೆಜ್ಜೆಯಲ್ಲಿಯೂ ಪದುಮಗಳ ಸಂಪಾದನೆ ಜಮಾ ಆಗುವ ಅನುಭವವಾಗ್ತದೆ.
ಪ್ರತಿ ಹೆಜ್ಜೆ ಶ್ರೀಮತದನುಸಾರವಿದ್ದರೆ ಸಹಜವಾಗಿ ಸಫಲತೆ ಸಿಗ್ತದೆ. ಜೊತೆ ಜೊತೆಗೆ ಸದ್ಗುರುವಿನ ಮೂಲಕ ವರದಾನಗಳ ಗಣಿ ಪ್ರಾಪ್ತಿಯಾಗಿದೆ. ವರದಾನವಿದೆ ಎನ್ನುವುದರ ಚಿಹ್ನೆ ಎಲ್ಲಿ ವರದಾನವಿದೆಯೋ ಅಲ್ಲಿ ಪರಿಶ್ರಮವೆನಿಸೋದಿಲ್ಲ. ಅಂದಾಗ ಸದ್ಗುರುವಿನ ಸಂಬಂಧದಲ್ಲಿ ಶ್ರೇಷ್ಠ ಮತ ಮತ್ತು ಸದಾ ವರದಾನ ಪ್ರಾಪ್ತಿಯಾಗಿದೆ. ಹಾಗೂ ವಿಶೇಷತೆ ಸಹಜ ಮಾರ್ಗದ್ದೇನಾಗಿದೆ ಎಂದರೆ, ಯಾವಾಗ ಒಬ್ಬರಲ್ಲಿಯೇ ಮೂರು ಸಂಬಂಧಗಳಿದೆ ಅಂದ ಮೇಲೆ ಒಬ್ಬರನ್ನು ನೆನಪು ಮಾಡುವುದು ಸಹಜ. ಮೂರು ಸಂಬಂಧಗಳು ಬೇರೆ ಬೇರೆಯಾಗಿ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಒಬ್ಬ ತಂದೆಯ ವಿನಃ ಬೇರೆ ಯಾರೂ ಇಲ್ಲವೆಂದು ತಾವೆಲ್ಲರೂ ಹೇಳ್ತೀರಿ. ಇದು ಸಹಜವಾಗಿದೆ. ಏಕೆಂದರೆ ಒಬ್ಬರಲ್ಲಿಯೇ ವಿಶೇಷ ಸಂಬಂಧಗಳು ಬರ್ತವೆ. ಅಂದ ಮೇಲೆ ಭಾಗ್ಯದ ನಕ್ಷತ್ರಗಳಂತೂ ಹೊಳೆಯುತ್ತಿವೆ. ಏಕೆಂದರೆ ತಂದೆಯ ಮೂಲಕ ಸರ್ವರಿಗೆ ಪ್ರಾಪ್ತಿಗಳು ಆಗಿಯೇ ಇವೆ. ಮೂರನೆಯ ಭಾಗ್ಯದ ನಕ್ಷತ್ರವಾಗಿದೆ. ಮೂರನೆಯ ಭಾಗ್ಯದ ನಕ್ಷತ್ರ ಇದು ಸರ್ವ ಪ್ರಾಪ್ತಿಗಳಾಗಿವೆ. ಬ್ರಾಹ್ಮಣರ ಖಜಾನೆಯಲ್ಲಿ ಯಾವುದೇ ಅಪ್ರಾಪ್ತ ವಸ್ತುವಿಲ್ಲವೆಂದು ಗಾಯನವಿದೆ. ಅಂದಾಗ ತಮ್ಮ ಖಜಾನೆಗಳನ್ನೂ ನೆನಪು ಮಾಡಿಕೊಳ್ಳಿ. ಇಂತಹ ಖಜಾನೆಗಳು ಅಥವಾ ಸರ್ವ ಪ್ರಾಪ್ತಿಗಳು ಮತ್ಯಾರ ಮೂಲಕ ಪ್ರಾಪ್ತಿಯಾಗಲು ಸಾಧ್ಯವೇ? ಹೃದಯದಿಂದ ನನ್ನ ಬಾಬಾ ಎಂದು ಹೇಳಿದಿರಿ. ಖಜಾನೆಗಳು ಹಾಜರಾಯಿತು. ಆದ್ದರಿಂದ ಇಷ್ಟೂ ಶ್ರೇಷ್ಠ ಭಾಗ್ಯ ಸ್ಮೃತಿಯಲ್ಲಿರಲಿ. ಇದರಲ್ಲಿ ನಂಬರ್ ವಾರ್ ಇದ್ದೀರಿ. ಈಗ ಬಾಪ್ದಾದ ಇದನ್ನೇ ಬಯಸ್ತಾರೆ. ಪ್ರತಿಯೊಂದು ಮಗುವೂ ಸಹ ಕೋಟಿಯಲ್ಲಿಯೂ ಕೆಲವರಾಗಿದ್ದಾರೆ ಅಂದ ಮೇಲೆ ಎಲ್ಲ ಮಕ್ಕಳು ನಂಬರ್ ವಾರ್ ಅಲ್ಲ, ನಂಬರ್ 1 ಆಗಬೇಕಾಗಿದೆ. ಅಂದ ಮೇಲೆ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಂಬರ್ ವಾರ್ನಲ್ಲಿದ್ದೀರಾ ಅಥವಾ ನಂಬರ್ 1 ಆಗಿದ್ದೀರಾ? ಏನಾಗಿದ್ದೀರಿ? ಶಿಕ್ಷಕಿ ಸಹೋದರಿಯರು ನಂಬರ್ 1 ಆಗಿದ್ದೀರಾ ಅಥವಾ ನಂಬರ್ ವಾರ್ ಇವೆ ಆಗಿದ್ದೀರಾ? ಪಾಂಡವರು ನಂಬರ್ 1 ಅಥವಾ ನಂಬರ್ ವಾರ್ ಆಗಿದ್ದೀರಾ? ಏನಾಗಿದ್ದೀರಿ? ಯಾರು ನಾನು ನಂಬರ್ 1 ಆಗಿದ್ದೇನೆ ಹಾಗೂ ಸದಾ ಆಗಿರ್ತೇನೆ ಎಂದು ತಿಳಿಯುತ್ತೀರೋ, ಇಂದು ನಂಬರ್ 1 ಮತ್ತೆ ನಾಳೆ ನಂಬರ್ ವಾರ್ನಲ್ಲಿ ಬಂದು ಬಿಡುವುದಲ್ಲವೇ? ಯಾರು ಇಷ್ಟೊಂದು ನಿಶ್ಚಯ ಬುದ್ಧಿಯವರಿದ್ದಾರೆ, ನಾನು ಸದಾ ಹೇಗೆ ಬ್ರಹ್ಮ ತಂದೆ ನಂಬರ್ 1 ಆದರೂ ಹಾಗೆಯೇ ಅವರನ್ನು ಅನುಸರಿಸಿ ನಂಬರ್ 1 ಆಗ್ತೇನೆ ಮತ್ತು ಆಗಿರ್ತೇನೆ ಎನ್ನುವವರು ಕೈ ಎತ್ತಿ. ಸುಮ್ಮನೆ ಕೈ ಎತ್ತು ಬಿಡುವುದಲ್ಲ, ಯೋಚಿಸಿ ಕೈ ಎತ್ತಿ, ಪೂರ್ಣ ಕೈ ಎತ್ತಿ. ಅರ್ಧ ಕೈ ಎತ್ತಿದರೆ ಅವರು ಅರ್ಧವೇ ಕೈಯನ್ನಂತೂ ಅನೇಕರು ಎತ್ತಿದ್ದೀರಿ. ನೋಡಿದ್ದೀರಾ ದಾದಿ, ನೋಡಿದ್ದೀರಾ? ಈಗ ನಂಬರ್ 1 ಆಗುವವರ ಲೆಕ್ಕವನ್ನು ತೆಗೆದುಕೊಳ್ಳಿ. ಜಾನಕಿ ದಾದಿಯವರು ಲೆಕ್ಕವನ್ನು ತೆಗೆದುಕೊಳ್ಳಿ. ಡಬಲ್ ವಿದೇಶಿಗಳು ಕೈ ಎತ್ತಿದ್ದರು.
ಎತ್ತಿರಿ, ಆದರೆ ನಂಬರ್ 1 ಇದ್ದೀರಾ? ಕೈಯನ್ನೆತ್ತಿ ಬಾಪ್ದಾದಾರವನ್ನಂತೂ ಖುಷಿಪಡಿಸಿದ್ದೀರಿ. ಶುಭಾಶಯಗಳು, ಒಳ್ಳೆಯದು. ಕೈಯನ್ನೆತ್ತುವುದರ ಅರ್ಥವೇ ಆಗಿದೆ ತಮ್ಮ ಮೇಲೆ ತಮಗೆ ಧೈರ್ಯವಿದೆ ಮತ್ತು ಧೈರ್ಯವಿದ್ದರೆ ಬಾಪ್ದಾದಾರವರು ಸಹ ಸಹಯೋಗಿಯೂ ಆಗಿಯೇ ಆಗ್ತಾರೆ. ಆದರೆ ಈಗ ಬಾಪ್ದಾದ ಏನನ್ನು ಬಯಸ್ತಾರೆ? ನಂಬರ್ 1 ಆಗಿದ್ದೀರಿ, ಇದಂತೂ ಖುಷಿಯ ಮಾತಾಗಿದೆ. ಆದರೆ ತಿಳಿಸುವುದೇ ಅಥವಾ ಆದರೆ ಎನ್ನುವ ಶಬ್ದ ಇಲ್ಲವೇ? ಇಲ್ಲವೋ? ಬಾಪ್ದಾದಾರವರ ಬಳಿ ಆದರೆ ಇದೆ. ಬಾಪ್ದಾದ ನೋಡಿದರೂ ಮನಸ್ಸಿನಲ್ಲಿ ಸಮಾವೇಶವಂತೂ ಆಗಿದೆ, ಆದರೆ ಮನಸ್ಸಿನವರಿಗಷ್ಟೇ ಇದೆ. ಚೆಹರೆ ಮತ್ತು ಚಲನೆವರೆಗೂ ಬಂದಿಲ್ಲ. ಈಗ ಬಾಪ್ದಾದ ತಮ್ಮ ನಂಬರ್ 1 ಸ್ಥಿತಿಯನ್ನು ಚಲನೆ ಮತ್ತು ಚೆಹರೆಯಲ್ಲಿ ನೋಡಲು ಬಯಸ್ತಾರೆ. ಈಗ ಸಮಯದನುಸಾರ ನಂಬರ್ 1 ಎಂದು ಹೇಳುವವರ ಚಲನೆಯಲ್ಲಿ ದರ್ಶನೀಯ ಮೂರ್ತಿ ಎಂದು ಕಂಡುಬರುವುದು. ಇವರು ದರ್ಶನೀಯ ಮೂರ್ತಿಗಳೆಂದು ತಮ್ಮ ಚೆಹರೆಯೇ ತಿಳಿಸುವಂತಿರಬೇಕು. ತಮ್ಮ ಜಡಚಿತ್ರಗಳು ಅಂತಿಮ ಜನ್ಮದವರೆಗೂ ಅಂತಿಮ ಸಮಯದವರೆಗೂ ದರ್ಶನೀಯ ಮೂರ್ತಿಗಳಂತೆ ಅನುಭವವಾಗ್ತದೆ. ಚೈತನ್ಯದಲ್ಲಿಯೂ ಸಹ ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದಿರಿ, ಸಾಕಾರ ಸ್ವರೂಪದಲ್ಲಿ ನೋಡಿದಿರಿ. ಸೂಕ್ಷ್ಮ ದೇವತೆಯಂತೂ ನಂತರ ಆದರು. ಆದರೆ ಸಾಕಾರ ಸ್ವರೂಪದಲ್ಲಿದ್ದರೂ ಸಹ ತಮ್ಮೆಲ್ಲರಿಗೆ ಹೇಗೆ ಕಾಣಿಸುತ್ತಿದ್ದರು? ಸಾಧಾರಣವಾಗಿ ಕಂಡುಬರುತ್ತಿದ್ದರೆ ಅಂತಿಮ 84 ಜನ್ಮ, ಹಳೆಯ ಜನ್ಮ 60 ವರ್ಷಗಳ ನಂತರದ ಆಯುಸ್ಸು ಆದರೂ ಸಹ ಆದಿಯಿಂದ ಅಂತ್ಯದವರೆಗೆ ದರ್ಶನೀಯ ಮೂರ್ತಿಯಾಗಿ ಎಲ್ಲರೂ ಅನುಭವ ಮಾಡಿದಿರಿ. ಮಾಡಿದಿರಲ್ಲವೇ? ಸಾಕಾರ ರೂಪದಲ್ಲಿ ಮಾಡಿದಿರಲ್ಲವೇ? ಹೀಗೆ ಯಾರು ನಂಬರ್ 1 ಎನ್ನುವುದಕ್ಕೆ ಕೈ ಎತ್ತಿದರೋ ಅವರ ಚಿತ್ರವನ್ನು ಟಿವಿಯಲ್ಲಿ ಸೆರೆ ಹಿಡಿದಿದ್ದೀರಲ್ಲವೇ? ಬಾಪ್ದಾದ ಅಂಥವರ ಫೈಲನ್ನು ನೋಡ್ತಾರೆ. ಬಾಪ್ದಾದರವರ ಬಳಿ ಫೈಲಂತೂ ಇದೆಯಲ್ಲವೇ? ಅಂದಾಗ ಈಗಿನಿಂದ ತಮ್ಮ ಪ್ರತಿ ನಡವಳಿಕೆಯಿಂದ ಅನುಭವವಾಗಲಿ. ಕರ್ಮ ಸಾಧಾರಣವಾಗಿರಬಹುದು, ಯಾವುದೇ ಕೆಲಸ ಮಾಡುತ್ತಿರಬಹುದು, ಬಿಸಿನೆಸ್ ಮಾಡುತ್ತಿರಬಹುದು, ಚಿಕಿತ್ಸೆ ಮಾಡುತ್ತಿರಬಹುದು, ನ್ಯಾಯ ತೀರ್ಮಾನಿಸುತ್ತಿರಬಹುದು, ಏನನ್ನೇ ಮಾಡುತ್ತೀರಿ. ಆದರೆ ಯಾವ ಸ್ಥಾನದಲ್ಲಿ ತಾವು ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರೋ ಅಥವಾ ಅಲ್ಲಿನವರು ತಮ್ಮ ಚಲನೆಯಿಂದ ಈ ರೀತಿ ಅನುಭವ ಮಾಡುತ್ತಾರೆಯೇ? ಇವರು ಭಿನ್ನವಾಗಿದ್ದಾರೆ, ಅಲೌಕಿಕವಾಗಿದ್ದಾರೆ, ಅಥವಾ ಇವರೂ ಸಹ ಸಾಧಾರಣವಾಗಿದ್ದಾರೆ, ಹೀಗೆ ಲೌಕಿಕದಲ್ಲಿಯೂ ಇರುತ್ತಾರೆಂದು ತಿಳಿಯುತ್ತಾರೆಯೇ?
ಕೆಲಸದ ವಿಶೇಷತೆಯಲ್ಲ, ಆದರೆ ಪ್ರತ್ಯಕ್ಷ ಜೀವನದ ವಿಶೇಷತೆ ಇರಬೇಕು. ಬಹಳ ಒಳ್ಳೆಯ ವ್ಯಾಪಾರಿಯಾಗಿದ್ದಾರೆ, ಬಹಳ ಒಳ್ಳೆಯ ತೀರ್ಮಾನ ಕೊಡ್ತಾರೆ, ಅಥವಾ ಬಹಳ ಒಳ್ಳೆಯ ವ್ಯಾಪಾರಿಯಾಗಿದ್ದಾರೆ, ಬಹಳ ಒಳ್ಳೆಯ ನಿರ್ದೇಶಕರಾಗಿದ್ದಾರೆ ಎಂದು ಹೇಳಿಸಿಕೊಳ್ಳುವವರಂತೂ ಅನೇಕರಿದ್ದಾರೆ. ಯಾವುದೇ ಒಂದು ಪುಸ್ತಕ ಬಿಡುಗಡೆಯಾದರೆ ಅದರಲ್ಲಿ ವಿಶೇಷಾತ್ಮಗಳ ಹೆಸರಿರ್ತದೆ ಮತ್ತು ಹೀಗೆ ಅನೇಕರಿರ್ತಾರೆ. ಇಂಥವರು ಈ ವಿಶೇಷತೆಯನ್ನು ಮಾಡಿದರು ಅಥವಾ ಇಂಥವರು ಹೀಗೆ ಮಾಡಿದರು ಎಂದು ಹೆಸರು ಬಂದು ಬಿಡ್ತದೆ. ಆದರೆ ಯಾರೆಲ್ಲರೂ ಕೈ ಎತ್ತಿದರೆ, ಎತ್ತುವುದಂತೂ ಎಲ್ಲರೂ ಎತ್ತಬೇಕು. ಆದರೆ ಯಾರು ಕೈಯನ್ನೆತ್ತಿದ್ದೀರಿ ಹಾಗೂ ಎಲ್ಲರೂ ಎತ್ತಲೇಬೇಕು ಅಂದಾಗ ತಮ್ಮ ಪ್ರತ್ಯಕ್ಷ ಚಲನೆಯಲ್ಲಿ ಆ ಪರಿವರ್ತನೆ ಕಂಡುಬರಲಿ. ಇಲ್ಲಿಯವರೆಗೆ ಈ ಶಬ್ದ ಹೊರಡಿಲ್ಲ. ಭಲೆ ಕಾರ್ಖಾನೆಯಲ್ಲಿ ಅಥವಾ ಇಲ್ಲಿಯೇ ಕೆಲಸ ಮಾಡುತ್ತೀರೆಂದರೆ ಇವರು ಸಾಧಾರಣ ಕರ್ಮ ಮಾಡುತ್ತಿದ್ದರೂ ಸಹ ದರ್ಶನೀಯ ಮೂರ್ತಿಗಳಾಗಿದ್ದಾರೆಂದು ಒಂದೊಂದು ಆತ್ಮನು ಹೇಳುವಂತಿರಬೇಕು. ಹೀಗೆ ಇರಲು ಸಾಧ್ಯವೇ? ಸಾಧ್ಯವೇ? ಮುಂದೆ ಕುಳಿತಿರುವವರು ಹೇಳಿ, ಇದು ಸಾಧ್ಯವೇ? ಈಗ ಫಲಿತಾಂಶದಲ್ಲಿ ಕಡಿಮೆ ಕೇಳಿ ಬರುತ್ತಿದೆ, ಆದರೆ ಹೆಚ್ಚಿನ ಸಾಧಾರಣತೆ ಕಾಣಿಸುತ್ತಿದೆ. ಎಂದಾದರೂ ಯಾವುದೇ ವಿಶೇಷ ಕಾರ್ಯವನ್ನು ಮಾಡುತ್ತೀರೆಂದರೆ ಅದಕ್ಕಾಗಿ ವಿಶೇಷ ಗಮನ ಕೊಡುತ್ತೀರಿ. ಆದ್ದರಿಂದ ಸರಿ ಎನ್ನುವಂತೆ ಕಾಣಿಸ್ತದೆ. ಆದರೆ ತಮಗೆ ತಂದೆಯೊಂದಿಗೆ ಪ್ರೀತಿ ಇದೆ. ತಂದೆಯೊಂದಿಗೆ ಪ್ರೀತಿ ಇದೆಯೇ? ಎಷ್ಟು ಪರ್ಸೆಂಟ್? ಟೀಚರ್ಸ್ ಕೈ ಎತ್ತಿರಿ. ಬಹಳ ಮಂದಿ ಟೀಚರ್ಸ್ ಬಂದು ಬಿಟ್ಟಿದ್ದಾರೆ. ಹೇಳಿ, ಇದು ಸಾಧ್ಯವೇ? ಅಥವಾ ಕೆಲವೊಮ್ಮೆ ಸಾಧಾರಣ, ಕೆಲವೊಮ್ಮೆ ವಿಶೇಷವೋ? ಯಾವುದೇ ಶಬ್ದಗಳು ಮುಖದಿಂದ ಬರುತ್ತದೆ ಎಂದರೆ ಯಾವುದೇ ಕಾರ್ಯ ಮಾಡುತ್ತಿದ್ದರೂ ಸಹ ಭಾಷೆಯು ಅಲೌಕಿಕವಾಗಿರಬೇಕು, ಸಾಧಾರಣ ಭಾಷೆಯಲ್ಲ. ಈಗ ಬಾಪ್ದಾದಾರವರಿಗೆ ಎಲ್ಲ ಮಕ್ಕಳ ಪ್ರತಿ ಈ ಶ್ರೇಷ್ಠ ಆಸೆ ಇದೆ. ಇದರ ನಂತರ ತಂದೆಯ ಪ್ರತ್ಯಕ್ಷತೆಯಾಗುವುದು. ತಮ್ಮ ಕರ್ಮ, ಚಲನೆ, ಚೆಹರೆ ಸ್ವತಃವಾಗಿಯೇ ಸಿದ್ಧ ಮಾಡುವುದು. ಭಾಷಣದಿಂದ ಸಿದ್ಧವಾಗುವುದಿಲ್ಲ. ಭಾಷಣವಂತೂ ಒಂದು ಬಾಣವನ್ನು ಹೊಡೆಯುವುದಾಗಿದೆ. ಆದರೆ ಇವರನ್ನು ಈ ರೀತಿ ಮಾಡುವವರ್ಯಾರು ಎಂದು ಪ್ರತ್ಯಕ್ಷತೆಯಾಗುವುದು. ತಮ್ಮನ್ನು ಹೀಗೆ ಮಾಡುವವರು ಯಾರೆಂದು ತಾವೇ ಹುಡುಕುತ್ತಾರೆ, ತಾವೇ ಕೇಳ್ತಾರೆ. ರಚನೆ ರಚಯಿತನನ್ನು ಪ್ರತ್ಯಕ್ಷ ಮಾಡ್ತದೆ. ಅಂದ ಮೇಲೆ ಈ ವರ್ಷ ಏನು ಮಾಡುತ್ತೀರಿ? ಗ್ರಾಮ ಸೇವೆ ಮಾಡಬೇಕು ಎಂದು ದಾದಿಯಂತೂ ತಿಳಿಸಿದರು. ಭಲೆ ಅದನ್ನು ಮಾಡಿ, ಆದರೆ ಬಾಪ್ದಾದಾರವರು ಈಗ ಈ ಪರಿವರ್ತನೆಯನ್ನು ನೋಡಲು ಬಯಸ್ತಾರೆ. ಒಂದು ವರ್ಷದಲ್ಲಿ ಪರಿವರ್ತನೆಯಾಗಲು ಸಾಧ್ಯವಿದೆಯೇ? ಒಂದು ವರ್ಷದಲ್ಲಿ? ನಂತರ ಸೀಸನ್ ಯಾವಾಗ ಪ್ರಾರಂಭವಾಗುವುದೋ ಆಗ ಎಲ್ಲದರಲ್ಲಿಯೂ ಅಂತರ ಕಂಡುಬರಬೇಕು. ಎಲ್ಲ ಸೇವಾ ಕೇಂದ್ರಗಳಿಂದ ಇದೇ ಮಹಾನ್ ಪರಿವರ್ತನೆಯ ಕೂಗು ಹೊರಡಬೇಕು.
ನಂತರ ಪರಿವರ್ತನೆ ಪರಿವರ್ತನೆ ಎಂಬ ಗೀತೆಯನ್ನು ಹಾಡ್ತಾರೆ. ಸಾಧಾರಣ ಮಾತು ತಮ್ಮ ಭಾಗ್ಯದ ಮುಂದೆ ಸರಿ ಎನಿಸುವುದಿಲ್ಲ. ಇದಕ್ಕೆ ಕಾರಣವಾಗಿದೆ ನಾನು. ಈ ನಾನು ನನ್ನತನ, ನಾನು ಏನು ಯೋಚಿಸಿದೆನೋ, ಏನು ಹೇಳುತ್ತೇನೆಯೋ, ಏನು ಮಾಡುತ್ತೇನೆಯೋ ಅದೇ ಸರಿಯಾಗಿದೆ. ಈ ನನ್ನತನದ ಕಾರಣ ಅಭಿಮಾನವೂ ಬರ್ತದೆ, ಕ್ರೋಧವೂ ಬರ್ತದೆ. ಎರಡೂ ತನ್ನ ಕೆಲಸ ಮಾಡ್ತವೆ. ತಂದೆಯ ಪ್ರಸಾದವಾಗಿದೆ ಅಂದ ಮೇಲೆ ಇದರಲ್ಲಿ ನಾನು ಎಂಬ ಶಬ್ದ ಎಲ್ಲಿಂದ ಬಂದಿತು? ಪ್ರಸಾದವನ್ನು ಯಾರಾದರೂ ನನ್ನತನದಲ್ಲಿ ತರಲು ಸಾಧ್ಯವೇ? ಒಂದು ವೇಳೆ ಬುದ್ಧಿಯೂ ಇದೆ, ಕಲೆಯೂ ಇದೆ, ಯಾವುದಾದರೂ ವಿಶೇಷತೆಯೂ ಇದೆ. ಆದರೆ ಬಾಪ್ದಾದಾರವರು ವಿಶೇಷತೆಗೆ, ಬುದ್ಧಿಗೆ ಪ್ರೋತ್ಸಾಹ ನೀಡ್ತಾರೆ. ಆದರೆ ಅದರಲ್ಲಿ ನಾನು ಎಂಬುದನ್ನು ತರಬೇಡಿ. ಈ ನನ್ನತನವನ್ನು ಸಮಾಪ್ತಿ ಮಾಡಿಬಿಡಿ. ಇದು ಸೂಕ್ಷ್ಮವಾದ ನನ್ನತನವಾಗಿದೆ. ಈ ನನ್ನತನ ದರ್ಶನೀಯ ಮೂರ್ತಿಗಳಾಗಲು ಬಿಡೋದಿಲ್ಲ. ಅಂದಾಗ ದಾದಿಯವರು ಏನು ಹೇಳ್ತೀರಿ? ಪರಿವರ್ತನೆಯಾಗಲು ಸಾಧ್ಯವೇ? ಸಾಧ್ಯವೇ? ಮೂವರು ಪಾಂಡವರು ತಿಳಿಸಿ. ಮೂವರೂ ವಿಶೇಷ ಆತ್ಮಗಳಾಗಿದ್ದೀರಲ್ಲವೇ? ಮೂವರೂ ತಿಳಿಸಿ. ಇದು ಸಾಧ್ಯವೇ? ಸಾಧ್ಯವೇ? ಒಳ್ಳೆಯದು. ಈಗ ಇದರ ಕಮಾಂಡರ್ ಆಗಬೇಕು. ಅನ್ಯ ಮಾತುಗಳಲ್ಲಿ ಕಮಾಂಡರ್ ಆಗಬಾರದು. ಪರಿವರ್ತನೆಯಲ್ಲಿ ಕಮಾಂಡರ್ ಆಗಬೇಕು. ಮಧುಬನದವರಾಗ್ತೀರಾ? ಆಗ್ತೀರಾ? ಮಧುಬನದವರು ಕೈ ಎತ್ತಿ. ಒಳ್ಳೆಯದು, ಆಗ್ತೀರಾ? ಬಾಂಬೆಯವರು ಕೈ ಎತ್ತಿ. ಬಾಂಬೆಯವರಾಗ್ತೀರಾ? ಒಂದು ವೇಳೆ ಆಗ್ತೇವೆ ಎನ್ನುವುದಾದರೆ ಕೈಯನ್ನು ಅಲುಗಾಡಿಸಿ. ಒಳ್ಳೆಯದು. ದೆಹಲಿಯವರು ಕೈ ಎತ್ತಿ ಅಂದಾಗ ದೆಹಲಿಯವರು ಮಾಡ್ತೀರಾ? ಟೀಚರ್ಸ್ ತಿಳಿಸಿ ನೋಡ್ತೇವೆ. ಪ್ರತಿ ತಿಂಗಳು ಬಾಪ್ದಾದ ರಿಪೋರ್ಟ್ ತೆಗೆದುಕೊಳ್ತಾರೆ. ಸಾಹಸವಿದೆಯಲ್ಲವೇ? ಶುಭಾಶಯಗಳು. ಒಳ್ಳೆಯದು. ಇಂಡೋರ್ನವರು ಕೈ ಎತ್ತಿ. ಇಂಡೋರ್ನವರದ್ದು ಸೇವೆಯ ಟರ್ನ್ ಆಗಿದೆ. ಅಂದಾಗ ಇಂದೋರ್ನ ಟೀಚರ್ಸ್ ಕೈ ಎತ್ತಿರಿ. ಟೀಚರ್ಸ್ ಮಾಡುವಿರಾ? ಇಂದೋರ್ನವರು ಮಾಡ್ತೀರಾ? ಕೈ ಅಲುಗಾಡಿಸಿ. ಎಲ್ಲ ಕೈಗಳು ಅಲುಗಾಡುತ್ತಿಲ್ಲ. ಮಾಡ್ತೀರಾ ಅಥವಾ ಮಾಡಿಸ್ತೀರಾ? ದಾದಿಯರೇ ನೋಡಿ, ಟಿವಿಯಲ್ಲಿ ನೋಡ್ತಿದ್ದಾರೆ. ಗುಜರಾತಿನವರು ಕೈ ಎತ್ತಿದ್ದಾರೆ. ಗುಜರಾತಿನವರು ಮಾಡ್ತೀರಾ? ಕೈ ಅಲುಗಾಡಿಸುವುದಂತೂ ಸಹಜವಾಗಿದೆ. ಆದರೆ ಈಗ ಮನಸ್ಸನ್ನು ಅಲುಗಾಡಿಸಬೇಕಾಗಿದೆ. ಏಕೆ ಇಷ್ಟೊಂದು ದುಃಖವನ್ನು ನೋಡಿ ದಯೆ ಬರುತ್ತಿಲ್ಲವೇ? ಈಗ ಪರಿವರ್ತನೆಯಾಗುವುದೆಂದರೆ ಒಳ್ಳೆಯದು. ಈಗ ಪ್ರತ್ಯಕ್ಷತೆಯ ಯೋಜನೆ ಪ್ರಾಯೋಗಿಕ ಜೀವನವಾಗಿದೆ. ಉಳಿದಂತೆ ಕಾರ್ಯಕ್ರಮಗಳನ್ನು ಮಾಡ್ತೀರಿ, ಆದರೆ ಇದಂತೂ ಬ್ಯುಸಿಯಾಗಿರೋದಕ್ಕೆ ಚೆನ್ನಾಗಿದೆ. ಆದರೆ ಪ್ರತ್ಯಕ್ಷತೆಯಾಗುವುದು ತಮ್ಮ ಚಲನೆ ಮತ್ತು ಚೆಹರೆಯಿಂದ.
ಮತ್ಯಾವುದಾದರೂ ಝೋನ್ ಉಳಿದುಕೊಂಡಿದೆಯೇ? ಯುಪಿಯವರು ಕೈ ಎತ್ತಿ. ಯುಪಿಯವರು ಕಡಿಮೆ ಮಂದಿ ಇದ್ದಾರೆ, ಒಳ್ಳೆಯದು. ಯುಪಿಯವರು ಮಾಡ್ತೀರಾ? ಮಹಾರಾಷ್ಟ್ರದವರು ಕೈ ಎತ್ತಿ, ಪೂರ್ಣ ಕೈ ಎತ್ತಿ, ಒಳ್ಳೆಯದು. ಮಹಾರಾಷ್ಟ್ರದವರು ಮಾಡ್ತೀರಾ? ಶುಭಾಶಯಗಳು. ರಾಜಸ್ಥಾನದವರು ಕೈ ಎತ್ತಿ, ಟೀಚರ್ಸ್ ಕೈ ಅಲ್ಲುಗಾಡಿಸಿ. ಕರ್ನಾಟಕದವರು ಕೈ ಎತ್ತಿ, ಒಳ್ಳೆಯದು. ಕರ್ನಾಟಕದವರು ಮಾಡ್ತೀರಾ? ಆಂಧ್ರ ಪ್ರದೇಶದವರು ಕೈ ಎತ್ತಿ, ಇವರಂತೂ ಚರ್ಚೆ ಮಾಡಿದ್ದಾರೆ. ಡಬಲ್ ವಿದೇಶಿಯರು ಕೈ ಎತ್ತಿ. ಜಯಂತಿ ಎಲ್ಲಿ ಇದ್ದಾರೆ? ಡಬಲ್ ವಿದೇಶಿಯರು ಮಾಡ್ತಾರೆ. ಈಗ ನೋಡಿ, ಸಭೆಯ ಮಧ್ಯದಲ್ಲಿ ಹೇಳಿದ್ದಾರೆ. ಎಲ್ಲರೂ ಧೈರ್ಯವನ್ನು ಬಹಳ ಚೆನ್ನಾಗಿ ತೋರಿಸಿದ್ದೀರಿ, ಇದಕ್ಕಾಗಿ ಪದುಮದಷ್ಟು ಶುಭಾಶಯಗಳು. ಹೊರಗಡೆ ಕೇಳ್ತಿದ್ದಾರೆ, ತಮ್ಮ ತಮ್ಮ ದೇಶಗಳಲ್ಲಿಯೂ ಕೇಳ್ತಿದ್ದಾರೆ, ಅವರೂ ಸಹ ಕೈ ಎತ್ತುತ್ತಿದ್ದಾರೆ. ಹಾಗೆಯೇ ನೋಡಿ, ಯಾರು ಶ್ರೇಷ್ಠ ಆತ್ಮಗಳಿರ್ತಾರೆ ಅವರ ಪ್ರತಿಯೊಂದು ವಚನಕ್ಕೆ ಸತ್ಯವಚನ ಎನ್ನಲಾಗ್ತದೆ. ಸತ್ಯವಚನ ಮಹಾರಾಜ್ ಎಂದು ಹೇಳುತ್ತಾರಲ್ಲವೇ? ಅಂದ ಮೇಲೆ ತಾವು ಮಹಾ ಮಹಾರಾಜರಾಗಿದ್ದೀರಿ. ತಮ್ಮೆಲ್ಲರ ಪ್ರತಿಯೊಂದು ವಚನವನ್ನು ಯಾರೇ ಕೇಳಿದರೂ ಸಹ ಅವರು ಸತ್ಯವಚನ ಎಂಬುದನ್ನು ಮನಸ್ಸಿನಲ್ಲಿ ಅನುಭವ ಮಾಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ತುಂಬಿದೆ. ಬಾಪ್ದಾದರವರ ಬಳಿ ಮನಸ್ಸನ್ನು ನೋಡುವ ಟಿವಿಯೂ ಸಹ ಇದೆ. ಇಲ್ಲಿ ಈ ಟಿವಿ ಹೊರಗಡೆಯ ಮುಖವನ್ನು ತೋರಿಸುತ್ತದೆಯಲ್ಲವೇ? ಆದರೆ ಬಾಪ್ದಾದರವರ ಬಳಿ ಪ್ರತಿಯೊಬ್ಬರ ಪ್ರತಿಯೊಂದು ಸಮಯದ ಮನಸ್ಸಿನ ಗತಿಯ ಯಂತ್ರವಿದೆ. ಅಂದ ಮೇಲೆ ಮನಸ್ಸಿನಲ್ಲಿ ಬಹಳಷ್ಟು ಕಾಣಿಸುತ್ತದೆ. ಯಾವಾಗ ಮನಸ್ಸಿನಲ್ಲಿ ಟಿವಿಯನ್ನು ನೋಡ್ತಾರೆ ಆಗ ಖುಷಿಯಾಗ್ತಾರೆ. ಬಹಳ ಖಜಾನೆ ಇದೆ, ಬಹಳ ಶಕ್ತಿಗಳೂ ಇದೆ. ಆದರೆ ಕರ್ಮದಲ್ಲಿ ಯಥಾಶಕ್ತಿಯಾಗ್ತದೆ. ಈಗ ಕರ್ಮದ ತನಕ ತನ್ನಿ, ವಚನದ ತನಕ ತನ್ನಿ, ಚೆಹರೆಯ ತನಕ ತನ್ನಿ, ನಡವಳಿಕೆಯ ತನಕ ತನ್ನಿ. ಆಗ ಎಲ್ಲರೂ ಹೇಳ್ತಾರೆ, ತಮ್ಮ ಒಂದು ಗೀತೆ ಇದೆಯಲ್ಲವೇ, ಶಕ್ತಿಯರು ಬಂದರು, ಎಲ್ಲರೂ ಶಿವಶಕ್ತಿಯರು, ಪಾಂಡವರೂ ಸಹ ಶಕ್ತಿಯರಾಗಿದ್ದೀರಿ. ನಂತರ ಶಕ್ತಿಯರು ಶಿವತಂದೆಯನ್ನು ಪ್ರತ್ಯಕ್ಷ ಮಾಡ್ತಾರೆ. ಈಗ ಚಿಕ್ಕ ಚಿಕ್ಕ ಆಟಪಾಠಗಳನ್ನು ನಿಲ್ಲಿಸಿ, ಈಗ ವಾನಪ್ರಸ್ಥ ಸ್ಥಿತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಅಂದ ಮೇಲೆ ಬಾಪ್ದಾದ ಎಲ್ಲ ಮಕ್ಕಳನ್ನು ಈ ಸಮಯದಲ್ಲಿ ಬಾಪ್ದಾದರವರ ಆಸೆಗಳನ್ನು ಪೂರ್ಣ ಮಾಡುವಂತಹ ಆಸೆಗಳ ನಕ್ಷತ್ರಗಳನ್ನು ನೋಡ್ತಿದ್ದಾರೆ. ಯಾವುದೇ ಮಾತು ಬರಲಿ ಈ ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು. ಪರಿವರ್ತನೆ, ಪರಿವರ್ತನೆ, ಪರಿವರ್ತನೆ. ನಾಲ್ಕು ಕಡೆಯ ಬಹಳ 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 ಭಾಗ್ಯವಂತ ಆತ್ಮಗಳಿಗೆ ಇಡೀ ವಿಶ್ವದ ಮಧ್ಯೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವು ವಿಶೇಷ ಆತ್ಮಗಳಿಗೆ ಸದಾ ತಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ಬಾಪ್ದಾದರವರನ್ನು ಪ್ರತ್ಯಕ್ಷ ಮಾಡುವಂತಹ ವಿಶೇಷ ಮಕ್ಕಳಿಗೆ ಸದಾ ಸಹಯೋಗ ಹಾಗೂ ಸ್ನೇಹದ ಬಂಧನದಲ್ಲಿರುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ಬ್ರಹ್ಮ ತಂದೆಯ ಸಮಾನ ಪ್ರತಿಯೊಂದು ಕರ್ಮದಲ್ಲಿ ಅಲೌಕಿಕ ಕರ್ಮ ಮಾಡುವಂತಹ ಅಲೌಕಿಕ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಗಳ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ವಿಂಗ್ಸ್ನ ಸೇವೆಗಳ ಪ್ರತಿ ಬಾಪ್ದಾದರವರ ಪ್ರೇರಣೆಗಳು. ಒಳ್ಳೆಯದು. ಈ ವರ್ಗಗಳ ಸೇವೆಯಲ್ಲಿ ಒಳ್ಳೆಯ ಫಲಿತಾಂಶ ಕಾಣಿಸ್ತದೆ. ಏಕೆಂದರೆ ಪ್ರತಿಯೊಂದು ವರ್ಗದವರು ಶ್ರಮ ಪಡ್ತಾರೆ, ಸಂಪರ್ಕವನ್ನು ಹೆಚ್ಚಿಸುತ್ತಾ ಹೋಗ್ತಾರೆ. ಆದರೆ ಬಾಪ್ದಾದ ಬಯಸ್ತಾರೆ ಹೇಗೆ ವೈದ್ಯಕೀಯ ವರ್ಗದವರು ಮೆಡಿಟೇಷನ್ ಮೂಲಕ ಹೃದಯದ ತೊಂದರೆಯನ್ನು ಸರಿಪಡಿಸಬಹುದು ಎಂದು ಪ್ರತ್ಯಕ್ಷ ಪ್ರಮಾಣವನ್ನು ಕೊಟ್ಟರು. ತಾವೆಲ್ಲರೂ ಕೇಳಿದ್ದೀರಲ್ಲವೇ? ಹಾಗೆಯೇ ಜಗತ್ತಿನವರು ಪ್ರತ್ಯಕ್ಷ ಪ್ರಮಾಣವನ್ನು ಬಯಸ್ತಾರೆ. ಈ ಪ್ರಕಾರದಿಂದ ಯಾರೆಲ್ಲ ಬಂದಿದ್ದೀರಿ, ಪ್ರೋಗ್ರಾಂ ಮಾಡಲೇಬೇಕು, ಮಾಡ್ತೀರಿ. ಆದರೆ ಅಂತಹ ಯಾವುದಾದರೂ ಯೋಜನೆಯನ್ನು ಮಾಡಿ, ಅದರಿಂದ ಪ್ರತ್ಯಕ್ಷ ಫಲಿತಾಂಶ ಎಲ್ಲರ ಮುಂದೆ ಬರಲಿ. ಎಲ್ಲ ವರ್ಗದವರಿಗೆ ಬಾಪ್ದಾದ ಹೇಳ್ತಿದ್ದಾರೆ. ಇದು ಸರ್ಕಾರದ ತನಕವೂ ಸಹ ತಲುಪುತ್ತಿದೆಯಲ್ಲವೇ? ಹಾಗೂ ಅಲ್ಲಿ ಇಲ್ಲಿ ಶಬ್ದವಂತೂ ಹರಡುತ್ತಿದೆ. ಮೆಡಿಟೇಷನ್ ಮೂಲಕವೂ ಸಹ ಸಾಧ್ಯವಿದೆ. ಈಗ ಇದನ್ನು ಇನ್ನಷ್ಟು ಹೆಚ್ಚಿಸಬೇಕು. ಈಗ ಪ್ರತ್ಯಕ್ಷತೆಯ ಪ್ರಮಾಣ ಕೊಡಿ. ಮೆಡಿಟೇಷನ್ ಮೂಲಕ ಎಲ್ಲವೂ ಸಾಧ್ಯವಿದೆ ಎಂಬುದು ಎಲ್ಲ ಕಡೆ ಹರಡಲಿ. ಎಲ್ಲರ ಗಮನ ಯೋಗದ ಕಡೆ ಇರಲಿ, ಆಧ್ಯಾತ್ಮಿಕತೆಯ ಕಡೆ ಇರಲಿ. ತಿಳಿಯಿತೆ? ಒಳ್ಳೆಯದು. ವರದಾನ: ಸೈಲೆನ್ಸ್ನ ಶಕ್ತಿಯ ಮೂಲಕ ವಿಶ್ವದಲ್ಲಿ ಪ್ರತ್ಯಕ್ಷತೆಯ ನಗಾರಿ ಬಾರಿಸುವಂತಹ ಶಾಂತ ಸ್ವರೂಪ ಭವ. ಗಾಯನವಿದೆ, ವಿಜ್ಞಾನದ ಮೇಲೆ ಶಾಂತಿಯ ವಿಜಯ, ಸೈನ್ಸ್ನ ಮೇಲೆ ಸೈಲೆನ್ಸ್ನ ವಿಜಯ, ವಾಣಿಯಿಂದಲ್ಲ. ಎಷ್ಟೆಷ್ಟು ಸಮಯ ಅಥವಾ ಸಂಪೂರ್ಣತೆಯ ಸಮೀಪ ಬರುತ್ತಾ ಹೋಗುವಿರಿ, ಅಷ್ಟೇ ಆಟೋಮೆಟಿಕ್ ಶಬ್ದದಲ್ಲಿ ಅಧಿಕವಾಗಿ ಬರುವುದರಿಂದ ವೈರಾಗ್ಯ ಬರುತ್ತಾ ಹೋಗುವುದು. ಹೇಗೆ ಈಗ ಇಚ್ಛೆ ಪಡುತ್ತಿದ್ದರೂ ಅಭ್ಯಾಸ ಶಬ್ದದಲ್ಲಿ ತರುತ್ತದೆ. ಅದೇ ರೀತಿ ಇಚ್ಛೆ ಇದ್ದರೂ ಸಹ ಶಬ್ದದಿಂದ ದೂರವಾಗುವಿರಿ. ಪ್ರೋಗ್ರಾಂ ಅನುಸಾರ ಶಬ್ದದಲ್ಲಿ ಬರುವಿರಿ. ಯಾವಾಗ ಈ ವ್ಯತ್ಯಾಸ ಕಂಡುಬರುತ್ತದೆ ಆಗ ತಿಳಿಯಿರಿ, ಈಗ ವಿಜಯದ ನಗಾರಿ ಬಾರಿಸುವುದಿದೆ. ಅದಕ್ಕಾಗಿ ಎಷ್ಟು ಸಮಯ ಸಿಗುವುದೋ ಅಷ್ಟು ಶಾಂತ ಸ್ವರೂಪ ಸ್ಥಿತಿಯಲ್ಲಿರುವ ಅಭ್ಯಾಸಿಗಳಾಗಿ. ಸುವಾಕ್ಯ: ಝೀರೋ ತಂದೆಯ ಜೊತೆ ಇರುವಂಥವರೇ ಹೀರೋ ಪಾತ್ರಧಾರಿಗಳಾಗಿದ್ದಾರೆ.
ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆ ಮಾಡಿರಿ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ. ತಮ್ಮ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆ ಮೂಲಕ ಸರ್ವ ಆತ್ಮಗಳ ಅಲೆದಾಡುತ್ತಿರುವ ಬುದ್ಧಿಯನ್ನು ಏಕಾಗ್ರ ಮಾಡಬೇಕು. ಇಡೀ ವಿಶ್ವದ ಸರ್ವ ಆತ್ಮಗಳು ವಿಶೇಷವಾಗಿ ಇದನ್ನೇ ಬಯಸ್ತಾರೆ. ಅಲೆದಾಡುತ್ತಿರುವ ಬುದ್ಧಿ ಏಕಾಗ್ರವಾಗಲಿ ಅಥವಾ ಮನಸ್ಸನ್ನು ಚಂಚಲತೆಯಿಂದ ಏಕಾಗ್ರವಾಗಿ ಬಿಡಲಿ. ಇದು ವಿಶ್ವದ ಬೇಡಿಕೆ ಅಥವಾ ಬಯಕೆ ಆಗಲೇ ಪೂರ್ಣವಾಗಬೇಕೆಂದರೆ ಏಕಾಗ್ರವಾಗಿ ಮನಸ್ಸಾ ಶಕ್ತಿಯ ದಾನ ಮಾಡಿ. ಒಳ್ಳೆಯದು. ಓಂ ಶಾಂತಿ.